Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಾರ್ಗಶಿರ ಮಾಸದಲ್ಲಿ ಈ ಈ ತಿಂಗಳಲ್ಲೇ ಅಂದರೆ ನಮಗೆ ಇದು ಕಡೆಯ ಪೌರ್ಣಮಿ, ಇನ್ನು ಬರುವ ವರ್ಷ ಅಂದರೆ ಹೊಸದಾಗಿ ಬರುವಂಥದ್ದು, ತುಂಬ ಶಕ್ತಿ ಅಡಗಿ ಇರುವಂಥ ಒಂದು ಭಾನುವಾರದ ಭಾನುವಾರದ ದಿನಗಳಲ್ಲಿ ಬರುವ ಹುಣ್ಣಿಮೆ ಅಂದರೆ ಪೌರ್ಣಮಿ ಅಮಾವಾಸ್ಯೆಗಳು ಬಹಳ ಶಕ್ತಿ ಇರುವಂಥದ್ದು. ಇದನ್ನು ನೀವು ಯಾವಾಗಲೂ ನೆನಪಲ್ಲಿಟ್ಕೊಳ್ಳಿ. ಭಾನುವಾರ ಏನಾದರೂ ಇಂತಹ ದಿನಗಳು ಬಂದಾಗ ಮರೆಯದೆ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಬೇಗ ಕೈ ಹಿಡಿಯುತ್ತೆ. ನಿಜವಾಗ್ಲೂ ಕುಬೇರರಾಗ್ತೀವಿ ಅಂದರೆ ಕುಬೇರರಾಗ್ತೀವಿ ಅಂದರೆ ನಮ್ಮ ಸಮಸ್ಯೆಗಳ ಎಷ್ಟಿರುತ್ತೆ, ನಮ್ಮ ಸ್ಥಿತಿಗತಿ ಎಷ್ಟಿರುತ್ತೆ, ನಾವು ಎಷ್ಟು ಅನುಕೂಲವಂತರಾಗಿರ್ತೀವಿ ಅದರ ಮೇಲೆ ಡಿಸೈಡ್ ಮಾಡುವಂಥದ್ದು. ಇದನ್ನು ಕೂಡ ನೀವು ನೆನಪಲ್ಲಿ ಇಟ್ಕೊಳ್ಬೇಕು. ನಾವು ದುಡಿಯದೆ ಪರಿಹಾರಗಳನ್ನು ಮಾಡ್ಕೊಳ್ತೀವಿ ಅನ್ನೋದಾದರೆ ಆಗೋದಿಲ್ಲ. ಇವತ್ತು ನಮಗೆ ತುಂಬ ಶಕ್ತಿ ಇರುವಂಥದ್ದು. ಸುಮಾರು ಜನ ವಿಷ್ಣು ಪೂಜೆಯನ್ನು ಮಾಡ್ತೀವಿ ಮಾರ್ಗಶಿರ ಮಾಸದಲ್ಲಿ. ಇವತ್ತು ಬಂದಿರುವಂಥದ್ದು ವಿಷ್ಣು ದೀಪೋತ್ಸವ ಅಂತ ಹೇಳೋದ್ರಿಂದ ವಿಷ್ಣು ಸ್ವಾಮಿಗೆ ಮನೆಯಲ್ಲಿ ಸ್ನೇಹಿತರೆ ಅಲಂಕಾರ ಮಾಡ್ತಾರೆ. ದೇವಸ್ಥಾನಗಳಲ್ಲೆಲ್ಲ ಮನೆಯಲ್ಲೂ ಕೂಡ ಅಲಂಕಾರ ಮಾಡಿ ಪೂಜೆಯನ್ನು ಮಾಡ್ತೀವಿ. ಯಾಕಂದರೆ ವಿಷ್ಣು ಸ್ವಾಮಿ ಬಂದು ಅಲಂಕಾರ ಪ್ರಿಯ. ಆ ತಂದೆಯನ್ನು ನಾವು ಆರಾಧನೆ ಮಾಡೋದಕ್ಕೆ ಈ ದಿನ ನೀವು ಏನು ಮಾಡ್ಕೊಂಡಿಲ್ಲ ಅಂದ್ರೂ ವಿಷ್ಣು ಸ್ವಾಮಿಗೆ ಹಾಗೂ ಇವತ್ತು ಪೌರ್ಣಮಿ ಆಗಿರೋದ್ರಿಂದ ಈ ವಸ್ತುಗಳನ್ನು ತಪ್ಪದೆ ಮನೆಗೆ ಕೊಂಡ್ಕೊಂಡು ಬನ್ನಿ. ಸಣ್ಣ ಸಣ್ಣ ವಸ್ತುಗಳು, ಇದು ವೇಸ್ಟ್ ಆಗೋದಿಲ್ಲ. ನಿಮ್ಮ ಮನೆಗೆ ಇದು ಇನ್ನಷ್ಟು ದುಪ್ಪಟ್ಟು ಆಗುವಂಥದ್ದು, ಸುಖ ಶಾಂತಿ ಸಮೃದ್ಧಿ ಅನ್ನೋದು ಆಗುವಂಥದ್ದು, ನಮಗೆ ದುಡ್ಡಿಗೆ ಕೊರತೆ ಆಗದೇ ಇರುವಂಥದ್ದು. ಏಲಕ್ಕಿಗಳನ್ನು ತಗೊಂಡು ಬನ್ನಿ. ಐದು ರೂಪಾಯಿ ಪ್ಯಾಕೆಟ್ ಸಿಗುತ್ತೆ ಕನಿಷ್ಠ ಪಕ್ಷ. ನೀವು ಏಲಕ್ಕಿ ಅನ್ನೋದು ವಿಷ್ಣು ಸ್ವಾಮಿಗೆ ತುಂಬ ಪ್ರೀತಿಕರ ಅಲ್ವಾ, ಅದನ್ನು ನೀವು ತಗೊಂಡು ಬನ್ನಿ. ಹಾಗೂ ಸಕ್ಕರೆ ತಗೊಂಡು ಬನ್ನಿ. ಸ್ವೀಟ್ ಏನಾದರೂ ಮಾಡ್ಕೊಳ್ಳೋದಕ್ಕೆ, ಕಾಫಿ ಕುಡಿತೀವಿ ಮನೆಯಲ್ಲಿ, ತಗೊಂಡು ಬನ್ನಿ. ಕಲ್ಲುಪ್ಪನ್ನು ಮರೆಯದೆ ತಗೊಂಡು ಬನ್ನಿ ಸ್ನೇಹಿತರೆ. ಇವತ್ತು ನಿಮಗೆ ನಿಜವಾಗ್ಲೂ ಲಕ್ಷ್ಮೀ ದೇವಿನೇ ನಿಮ್ಮ ಮನೆಗೆ ಬರುವಂತೆ, ಆಶೀರ್ವಾದ ಕೊಡುವಂತೆ ಆಗುವಂಥ ಒಂದು ಬದಲಾವಣೆಗಳು ನಿಮ್ಮ ಜೀವನದಲ್ಲಿ. ಹಾಗೂ ಮರೆಯದೆ ನೋಡಿ, ನೀವು ಅಕ್ಕಪಕ್ಕದಲ್ಲಿ ಸ್ನೇಹಿತರಾಗಿರಬಹುದು, ಈ ಬಂಧುಗಳೇ ಆಗಿರಬಹುದು, ಈ ದಿನಗಳಲ್ಲಿ ಹಾಲು, ಮೊಸರು, ಉಪ್ಪು, ಈ ಬೇಳೆಕಾಳುಗಳು ಇದಿರುತ್ತಲ್ವ, ಇದನ್ನು ಕೊಡೋದಕ್ಕೆ ಹೋಗಬೇಡಿ. ಈ ದಿನಗಳಲ್ಲಿ ಲಕ್ಷ್ಮೀ ದೇವಿ ನಿಮ್ಮ ಮನೆ ಬಿಟ್ಟು ಹೋಗುತ್ತಾಳೆ ಸ್ನೇಹಿತರೆ. ಹಾಲು ಮೊಸರಲ್ಲಿ ಇದು ಇರುತ್ತೆ, ಇದನ್ನು ಗಮನ ಇಟ್ಟು ಕೇಳ್ಕೊಳ್ಳಿ, ಈ ಥರ ಮಾಡ್ಕೊಳ್ಳಿ. ಹಾಗೆ ಅಕ್ಕಿಯನ್ನು ನೀವು ಇವತ್ತು ದಾನ ಕೊಡೋದಾದರೆ ತುಂಬ ಒಳ್ಳೆಯದು. ಹಾಗೆ ಈ ತಿಂಗಳು ಪೂರ್ತಿ ಇನ್ನೇನು ನಮಗೆ ನಾಳೆಯಿಂದ ಧನುರ್ಮಾಸ ಪ್ರಾರಂಭ ಆಗೋದ್ರಿಂದ ಇನ್ನೂ ಚೆನ್ನಾಗಿ ನಿಮ್ಮ ಜೀವನದಲ್ಲಿ ತುಂಬ ಬದಲಾವಣೆಗಳಾಗಬೇಕು, ನಾವು ಕೂಡ ಸ್ಥಿತಿವಂತರಾಗಬೇಕು ಅನ್ನೋದಿದ್ರೆ ನೀವೇನಾದರೂ ನಿಮ್ಮ ಶಕ್ತಿಯ ಅನುಸಾರ ಯಾರಿಗಾದರೂ ಕೂಡ ಈ ಚಳಿಗಾಲದಲ್ಲಿ ಏನಾದರೂ ಸಹಾಯ, ಸ್ವೆಟ್ರು ಅಥವಾ ಕಂಬಳಿ ಆ ಥರ ಕೊಡೋದಕ್ಕಾಗುತ್ತೆ ಅನ್ನೋದಾದರೆ ತಪ್ಪದೇ ಕೊಟ್ಟು ನೋಡಿ, ನಿಮ್ಮ ಲೈಫಲ್ಲಿ ಇನ್ನಷ್ಟು ಬದಲಾವಣೆ ಅನ್ನೋದಾಗುತ್ತೆ. ಹಾಗೂ ಈ ದಿನ ಮಾಡಿಕೊಳ್ಳುವ ಪರಿಹಾರಗಳು ಸಣ್ಣ ಸಣ್ಣ ಪರಿಹಾರಗಳು ದೊಡ್ಡ ಪರಿವರ್ತನೆ. ಯಾಕಂದರೆ ಈ ಹೂಗಳನ್ನ ಮನೆಗೆ ಕೊಂಡ್ಕೊಂಡು ಬಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದೆ. ಹಾಗೆ ನೀವು ಇವತ್ತು ರಾತ್ರಿ ಸ್ನೇಹಿತರೆ, ಸುಮಾರು ಜನ ಇವತ್ತು ಲಕ್ಷ್ಮೀದೇವಿ ವಿಷ್ಣು ಸ್ವಾಮಿಗೆ ಪೂಜೆಯನ್ನು ಮಾಡಿರ್ತೀರ, ದೇವಸ್ಥಾನಗಳಿಗೂ ಹೋಗಿ ಬಂದಿರ್ತೀರ, ಅಥವಾ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂತ ಹೇಳುವಂಥವರು ಕೂಡ ಈ ಪರಿಹಾರನ ನೀವು ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ಒಂದು ಇದಿಲ್ಲ, ಆದರೆ ಅಷ್ಟೇ ಪ್ರಭಾವ ಇರುವಂಥದ್ದು. ನಮ್ಮ ಮನೆಯಲ್ಲೇ ಅವಲಕ್ಕಿ, ಬೆಲ್ಲ, ಹಾಲು ಎಲ್ಲ ಇರುತ್ತಲ್ವ, ಅದನ್ನೆಲ್ಲನೂ ನಾವು ಯಾವ ರೀತಿ ಇವತ್ತು ಬಳಕೆ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದು ನೀವು ಈ ಥರ ಏನಾದರೂ ಮಾಡಿಕೊಂಡ್ರೆ ಮನೆಯಲ್ಲಿ ಪರ್ವತದಷ್ಟು ಸಮಸ್ಯೆಗಳಿದೆ ನಮಗೆ, ಈ ಸಮಸ್ಯೆಗಳಿಂದ ಯಾವ ಥರ ಬರಬೇಕು, ಹೊರಗಡೆ ಬರೋದು ಗೊತ್ತಿಲ್ಲ ಅಂತ ಎಷ್ಟೋ ಜನ ಸ್ನೇಹಿತರೆ, ಅಕ್ಕ ನಮಗೆ ತಡ್ಕೊಳ್ಳೋದಕ್ಕಾಗ್ತಾ ಇಲ್ಲ ಸಮಸ್ಯೆಗಳಿಂದ, ನಮಗೆ ಸಾವು ಒಂದೇ ಅಂತ ಎಲ್ಲ ಹೇಳ್ತಾರೆ. ಆ ಥರ ಸಾವು ಒಂದೇ ಅಂತ ಡಿಸೈಡ್ ಮಾಡೋದಕ್ಕೆ ಹೋಗಬೇಡಿ. ಈ ಸಣ್ಣ ಸಣ್ಣ ಪರಿಹಾರಗಳನ್ನ ನೀವು ಮಾಡ್ಕೊಳ್ತಾ ಬನ್ನಿ. ನಿಜವಾಗ್ಲೂ ಒಂದು ದಿನ ನೀವೇ ಹಿಂತಿರುಗಿ ನೋಡಿದಾಗ ಈ ಸಮಸ್ಯೆಗಳನ್ನೆಲ್ಲ ನಾವೇನ ನಮಗೆ ಬಂದಿತ್ತಾ ಅಂತ ನಿಮ್ಗನ್ಸುತ್ತೆ ಸ್ನೇಹಿತರೆ. ಇದೆಲ್ಲ ನಾವು ಮಾಡಿಕೊಂಡಾಗ ನಮಗೆ ಬರುವಂಥ ರಿಸಲ್ಟನ್ನು ನಾನು ತಿಳಿಸುವಂಥದ್ದಾಗುತ್ತೆ. ದಯವಿಟ್ಟು ನಾನು ಮಾಡ್ಕೊಳ್ಳದೆ ಇದ್ದರೆ ನಾನು ಈ ಪರಿಹಾರಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಯಾಕಂದರೆ ನನಗೆ ಒಳ್ಳೆಯದಾಗಿದೆ ಅಂತಂದರೆ ನಾಲ್ಕಾರು ಜನಕ್ಕೆ ಒಳ್ಳೆಯದಾಗಲಿ ಅನ್ನುವ ಮನಸ್ಸಿಂದ ನಾನು ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ಹುಣ್ಣಿಮೆ ಅನ್ನೋದು ಮಕ್ಕಳಿಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಎಷ್ಟೋ ಜನ ಮಕ್ಕಳು ಯಾಕೋ ಶಾರ್ಪ್ ಆಗಿಲ್ಲಕ್ಕ ನಮ್ಮ ಮಕ್ಕಳು, ಎಲ್ಲರ ರೀತಿ ತುಂಬ ಕೆಟ್ಟದಾಗಿ ಅಸ್ ಅಭ್ಯಾಸಗಳು ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತಂದ್ಬಿಟ್ಟು ಸುಮಾರು ಜನ ಹೇಳ್ತಾರೆ. ಅಂಥವರೆಲ್ಲ ಕೂಡ ಇವತ್ತು ಸ್ನೇಹಿತರೆ ನಿಮ್ಮ ಮನೆಯಲ್ಲಿ ನೀವು ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ತಾಮ್ರದ ಚೊಂಬಾಗಿರಬಹುದು ಅಥವಾ ಗಾಜಿನ ಲೋಟ ಆಗಿರಬಹುದು, ಅದಲ್ಲಿ ಅದರಲ್ಲಿ ನಿಮ್ಮ ಮಕ್ಕಳೇ ಆಗಿಲ್ಲ, ನಿಮ್ಮ ಮನೆಯಲ್ಲಿ ಯಾರೇ ದೊಡ್ಡವರಾಗಿದ್ದರೂ ಅಷ್ಟೇ, ಅಂದರೆ ಹಿರಿಯರು, ನಿಮ್ಮ ಯಜಮಾನ ಆಗಿರಬಹುದು, ಚೆನ್ನಾಗಿರಬೇಕು, ಆರೋಗ್ಯವಾಗಿರಬೇಕು, ಒಳ್ಳೆಯ ಸುಸಂಸ್ಕೃತರಾಗಿರಬೇಕು ಅಂತ ನಿಮ್ ನೀವು ಬಯಸ್ತಾ ಇದ್ದರೆ ನೀರು ತುಂಬಿಸ್ಕೊಳ್ಳಿ. ಅದರಲ್ಲಿ ಸ್ವಲ್ಪ ಒಂದೇ ಒಂದು ಚಿಟಿಕೆ ಅರಿಶಿಣ ಹಾಕಿ ಅವ್ರು ಮಲಗ್ತಾರಲ್ವ, ಅವರ ತಲೆದಿಂಬಿನ ಮೇಲೆ ಅಂದರೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಇಡಿ. ಯಾಕಂದರೆ ಅವ್ರೇನಾದರೂ ಕೈ ಕಾಲು ಕದಲಿಸಿದ್ರೆ ಅದು ಚೆಲ್ಲಾಗ್ ಚೆಲ್ಲೋಗ್ಬಾರ್ದು, ಆ ಥರ ಇರುವಂಥ ಪ್ಲೇಸಲ್ಲಿ ಇಡಿ. ಅದನ್ನು ಮತ್ತೆ ತಗೊಂಡೋಗಿ ನೀವು ಅರಳಿ ಮರದ ಬುಡದತ್ರ ಹಾಕ್ಬಿಟ್ಟು ಬನ್ನಿ. ಈ ಥರ ಏನಾದರೂ ಮಾಡಿದ್ರೆ ನೋಡಿ ಯಾವ ರೀತಿ ಬದಲಾವಣೆ ಆಗುತ್ತೆ ಅಂತ. ಇನ್ನು ರಾತ್ರಿ ನೀವು ಮಾಡಿಕೊಳ್ಳುವ ಪರಿಹಾರನ ತಿಳಿಸ್ತಾ ಇದ್ದೀನಿ. ನಿಮ್ಮ ಮನೆಯ ಮುಂದೆ ಅಂಗಳ ಇರುತ್ತಲ್ವ, ಪ್ರಕಾಶಮಾನವಾದ ಬೆಳಕು ಇವತ್ತು ಬೀಳುವಂಥ ಒಂದು ದಿನ. ಯಾಕಂದರೆ ಪೌರ್ಣಮಿ, ಚಂದ್ರನು ನಮಗೆ ಆ ಕಿರಣಗಳು ಬೀಳೋದು ನಮಗೆ ಸ್ಪಷ್ಟವಾಗಿ ಕಾಣಿಸೋದಿಲ್ಲ, ಆದರೆ ಎಫೆಕ್ಟ್ ಮಾತ್ರ ಗೊತ್ತಾಗುತ್ತೆ.
ಅವಲಕ್ಕಿ ಇರುತ್ತಲ್ವ ಮನೆಯಲ್ಲಿ, ಹಾಗೂ ಬೆಲ್ಲ ಇರುತ್ತೆ, ಹಾಗೂ ಹಾಲು ಇರುತ್ತೆ. ಇಷ್ಟು ಇಡಬೇಕಾ ಅಂತ ನಿಮ್ಗೆ ಕನ್ಫ್ಯೂಷನ್ ಆಗಬಹುದು. ಇಷ್ಟು ಇಡಬೇಕು ಅಂತ ಏನೂ ಇಲ್ಲ. ಇಷ್ಟರಲ್ಲಿ ನಿಮಗೆ ಯಾವುದಾದ್ರೂ ಯಾವ್ದು ಇರುತ್ತೋ ಅದನ್ನ ಇಡಿ. ಬರೀ ಅವಲಕ್ಕಿ ಏನಾದರೂ ಇದ್ದರೆ ಬರೀ ಅವಲಕ್ಕಿಯನ್ನು ಒಂದು ಬೌಲಲ್ಲಿ ಹಾಕ್ಬಿಟ್ಟು ನೀವು ಆ ಬೆಳಕು ಬೀಳುವಂಥ ಪ್ಲೇಸಲ್ಲಿ ಒಂದು ಐದು ನಿಮಿಷ ಇಡಿ ಸ್ನೇಹಿತರೆ. ಇನ್ನೂ ಇಡೋದಕ್ಕೆ ನಮಗೆ ಆಗುತ್ತಕ್ಕ ನಾವು ಒಂದು half an hour one hour ಕೂಡ ಇಡಬಹುದು ಅಂತ ನಿಮ್ಗೆ ಇರುತ್ತೆ ನೋಡಿ. ಒಂದು ಸೇಫ್ಟಿ ಪ್ಲೇಸ್ ಅನ್ನೋದಿದ್ದರೆ ಆ ಜಾಗದಲ್ಲಿ ಇಟ್ಬಿಟ್ಟು ಓಂ ಚಂದ್ರದೇವಾಯ ನಮಃ ಅಂತ ಕೇಳಿಕೊಂಡು ಆ ಮಂತ್ರನ ಹೇಳ್ಕೊಳ್ಳಿ. ಹೇಳ್ಕೊಳ್ದೆ ಇದ್ರೂ ಪರವಾಗಿಲ್ಲ, ಆಕಾಶನ ನೋಡ್ಕೊಳ್ತಾ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ಆಕಾಶವನ್ನು ನೋಡಿಕೊಂಡು ಆಗ ನಿಮ್ಮ ಕೋರಿಕೆಗಳು ಏನೇ ಇರಬಹುದು ಅದನ್ನು ಕೇಳಿಕೊಂಡು, ಇದು ಅಷ್ಟೊತ್ತು ಆ ಶಕ್ತಿ ಅನ್ನೋದು ತುಂಬಿರುತ್ತೆ. ಅದನ್ನು ತಗೊಂಡು ಬಂದು ನೀವು ರಾತ್ರಿ ಹಂಗೆ ತಿನ್ನಬಹುದು, ಅಥವಾ ಇದನ್ನು ಇಟ್ಬಿಟ್ಟು ನಾವು ಮಾರನೇ ದಿನ ಪ್ರಸಾದ ಮಾಡ್ಕೊಂಡು ತಿಂತೀವಿ ಅನ್ನೋದಾದರೂ ಕೂಡ ನೀವು ಪ್ರಸಾದ ಮಾಡ್ಕೊಂಡಾದರೂ ತಿನ್ನಬಹುದು. ಹಾಲಾದರೆ ನಾವು ಹಂಗೆ ಕುಡಿಬಹುದು ಸ್ನೇಹಿತರೆ. ಸ್ವಲ್ಪ ಸ್ವಲ್ಪ, ಜಾಸ್ತಿ ಇಡಬೇಕು ಅಂತ ಏನೂ ಇಲ್ಲ. ಆ ಥರ ಮಾಡಿ ನೋಡಿ, ಮನೆಯವರೆಲ್ಲರೂ ತುಂಬ ಚೆನ್ನಾಗಿರ್ತೀರ ಸ್ನೇಹಿತರೆ. ಎಲ್ರಿಗೂ ಕೂಡ ಒಗ್ಗಟ್ಟಿನ ಜೀವನ ಅನ್ನೋದಿರುತ್ತೆ. ತುಂಬ ಖುಷಿಯಾಗಿ ನಮ್ಮ ಲೈಫು ಸಾಕು, ನಮಗೆ ಇಷ್ಟು ಸಂತೃಪ್ತಿ ಇದೆ ಅಂತ ನಮಗನ್ಸುತ್ತೆ ನೋಡಿ. ಮನುಷ್ಯನಿಗೆ ಮನಸ್ಸಲ್ಲಿ ಆ ಸಂತೃಪ್ತಿಯ ಭಾವನೆ ಅನ್ನೋದು ಮೂಡಿದಾಗ ಅದಕ್ಕಿಂತ ಇನ್ನೇನು ಇಲ್ಲ, ಆ ಥರ ಮೂಡುತ್ತೆ. ಯಾಕಂದರೆ ಈ ಪೌರ್ಣಮಿ ಅನ್ನೋದು ಅಷ್ಟು ಶಕ್ತಿಶಾಲಿಯಾಗಿರುತ್ತೆ. ಒಂದು ಚಂದ್ರಕಾರಕ ಚಂದ್ರನ ಒಂದು ಆಶೀರ್ವಾದ ಅನ್ನೋದು ಸಿಕ್ಕಿದಾಗ ಅದೃಷ್ಟ ಬದಲಾಗುತ್ತೆ. ಇಷ್ಟೇ ಸುಲಭವಾಗಿ ಸ್ನೇಹಿತರೆ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.